ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ನಾವು ಈ ವಿಡಿಯೋದಲ್ಲಿ ಮೋಷನ್ ಸಿಕ್ನೆಸ್ ಹೇಗೆ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟನ್ನು ತಿಳಿದುಕೊಳ್ಳೋಣ. ನೀವೀಗ ಪ್ರಯಾಣಕ್ಕೆ ಹೊರಟಿದ್ದೀರ ಅಂದುಕೊಳ್ಳಿ, ಬಸ್ನಲ್ಲಿ ಕುಳಿತು ಕಿಟಕಿಯಿಂದ ಹೊರಗಡೆ ನೋಡ್ತಾ ಇರ್ತೀರಾ. ಆದರೆ ಕೆಲವೇ ನಿಮಿಷಗಳಲ್ಲಿ ಹೊಟ್ಟೆ ತಿರುಗೋದು, ತಲೆ ಸುತ್ತೋದು, ವಾಂತಿ ಬರೋ ಭಾವನೆ ಶುರುವಾಗುತ್ತೆ. ಈ ಪರಿಸ್ಥಿತಿ ನಿಮಗೆ ಹಳೆಯದಾಗಿ ಆಗಿದೆ. ಇದಕ್ಕೆ ಕಾರಣವೇನು ಗೊತ್ತಾ? ಇದು ಸಾಮಾನ್ಯ ರೋಗವಲ್ಲ, ಇದು ದೇಹದ ಒಳಗಿನ ಒಂದು ವಿಚಿತ್ರ ಸಮಸ್ಯೆ. ಇದನ್ನ ಮೋಷನ್ ಸಿಕ್ನೆಸ್ ಅಂದ್ರೆ ಪ್ರಯಾಣ ಅಸ್ವಸ್ಥತೆ ಅಂತ ಕರೀತಾರೆ. ಇಂದು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ, ವಾಂತಿ ಮತ್ತು ತಲೆ ಸುತ್ತೋದು ಯಾಕೆ ಬರುತ್ತೆ ಆಗುತ್ತೆ, ಮೆದುಳಿನಲ್ಲಿ ಆ ಸಮಯದಲ್ಲಿ ಏನಾಗುತ್ತೆ, ಹಾಗೆ ಇದನ್ನ ತಡೆಯೋದು ಹೇಗೆ ಎಂಬುದರ ಕುರಿತು ಇಂಟ್ರೆಸ್ಟಿಂಗ್ ವಿಚಾರದ ಬಗ್ಗೆ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೋಷನ್ ಸಿಕ್ನೆಸ್ ಅಂದರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲು ತಿಳ್ಕೊಳ್ಬೇಕಾಗಿದ್ದು ಮೋಷನ್ ಸಿಕ್ನೆಸ್ ಅಂದ್ರೆ ಏನು ಅಂತ. ಪ್ರಯಾಣ ಮಾಡ್ತಾ ಇರುವಾಗ ಕೆಲವರಿಗೆ ತಲೆ ಸುತ್ತುವುದು, ಹೊಟ್ಟೆ ತಿರುಗುವುದು, ವಾಂತಿ ಬರೋ ಭಾವನೆ, ಬೆವರು ಬೀಳೋದು ಇವು ಕಂಡು ಬರುತ್ತವೆ. ಈ ಸ್ಥಿತಿಯನ್ನೇ ವೈದ್ಯಕೀಯ ಭಾಷೆಯಲ್ಲಿ ಮೋಷನ್ ಸಿಕ್ನೆಸ್ ಅಂತ ಕರೀತಾರೆ. ಇದು ಬಸ್ನಲ್ಲಿ ಮಾತ್ರ ಅಲ್ಲ, ಕಾರ್ನಲ್ಲಿ, ಹಡಗಿನಲ್ಲಿ, ವಿಮಾನದಲ್ಲಿ ಕೂಡ ಆಗಬಹುದು. ವಿಶೇಷವಾಗಿ ಮಕ್ಕಳಿಗೆ, ಮಹಿಳೆಯರಿಗೆ ಮತ್ತು ಮೆದುಳು ಸೆನ್ಸಿಟಿವ್ ಇರುವವರಿಗೆ ಇದು ಹೆಚ್ಚು ಆಗೋದು ಗಮನಿಸಬಹುದು. ಸಾಧಾರಣವಾಗಿ ಇದು ಪ್ರಯಾಣ ಆರಂಭವಾದ ಹದಿನೈದರಿಂದ ಮೂವತ್ತು ನಿಮಿಷಗಳಲ್ಲಿ ಶುರುವಾಗುತ್ತೆ. ಆದರೆ ಕೆಲವೊಮ್ಮೆ ಪೂರ್ಣ ಪ್ರಯಾಣ ಅಸ್ವಸ್ಥವಾಗಿಯೇ ಇರ್ಬೋದು. ಹಾಗಾದರೆ ಈ ಸಮಸ್ಯೆ ಯಾಕೆ ಬರುತ್ತೆ? ಇದರ ಮೂಲ ಕಾರಣ ಮೆದುಳಿನೊಳಗಡೆ ಗೊಂದಲ. ಅದೇನು ಅಂತ ಈ ಭಾಗದಲ್ಲಿ ತಿಳಿದುಕೊಳ್ಳೋಣ. ಮೋಷನ್ ಸಿಕ್ನೆಸ್ ಏಕೆ ಬರುತ್ತೆ? ನಮ್ಮ ದೇಹದಲ್ಲಿ ಕಿವಿಯ ಒಳಭಾಗದಲ್ಲಿರುವ ವೆಸ್ಟಿಬ್ಯುಲರ್ ಸಿಸ್ಟಮ್ ಅಂದರೆ ಸಮತೋಲನ ಕಾಯುವ ವ್ಯವಸ್ಥೆ ಇದೆ. ಇದು ನಮ್ಮ ದೇಹ ಎಲ್ಲಿ ಚಲಿಸುತ್ತಿದೆ, ಎಲ್ಲಿ ನಿಂತಿದೆ ಅನ್ನೋದನ್ನ ಮೆದುಳಿಗೆ ಹೇಳುತ್ತೆ. ಕಣ್ಣುಗಳು ನಾವು ಚಲಿಸುತ್ತಿದ್ದೇವೆ ಅನ್ನೋದನ್ನ ನೋಡುತ್ತೆ ಮತ್ತು ಮೆದುಳಿಗೆ ಹೇಳುತ್ತೆ. ಕಿವಿಯ ಒಳಭಾಗ ದೇಹ ಕುಳಿತೇ ಇದೆ ಅನ್ನೋದನ್ನ ತಿಳಿಸುತ್ತೆ. ಮೆದುಳು ಈ ಎರಡೂ ಮಾಹಿತಿಯನ್ನ ಹೋಲಿಸಿ ದೇಹಕ್ಕೆ ಆದೇಶ ಕೊಡುತ್ತದೆ. ಆದರೆ ಪ್ರಯಾಣದಲ್ಲಿ ಕಣ್ಣು ಹೇಳುತ್ತೆ ನಾವು ಚಲಿಸುತ್ತಿದ್ದೇವೆ ಅಂತ, ಆದರೆ ಕಿವಿ ಹೇಳುತ್ತೆ ನಾವು ಚಲಿಸುತ್ತಿಲ್ಲ ಅಂತ. ಈ ಮಾಹಿತಿ ವ್ಯತ್ಯಾಸದಿಂದ ಮೆದುಳು ಗೊಂದಲಕ್ಕೊಳಗಾಗುತ್ತೆ. ಈ ಗೊಂದಲದಿಂದ ಹೊಟ್ಟೆಗೆ ಸಂದೇಶ ಹೋಗಿ ಅಜೀರ್ಣ, ವಾಂತಿ, ತಲೆ ಸುತ್ತುವುದು, ಬೆವರು ಬೀಳುವುದು ಆಗುತ್ತೆ. ಇನ್ನೊಂದು ಕಾರಣ, ಪ್ರಯಾಣದ ಸಮಯದಲ್ಲಿ ಕಣ್ಣುಗಳು ಹೊರಗಿನ ವಸ್ತುಗಳನ್ನ ಚಲಿಸುತ್ತಿರುವುದನ್ನು ನೋಡ್ತವೆ. ಆದರೆ ನಾವು ಪುಸ್ತಕ ಓದ್ತಿದ್ರೆ ಅಥವಾ ಮೊಬೈಲ್ ನೋಡ್ತಿದ್ರೆ ಕಣ್ಣುಗಳು ಚಲನೆಯ ಭಾವನೆ ಕೊಡುವುದಿಲ್ಲ. ಈ ಅಸಮತೋಲನ ಇನ್ನೂ ಹೆಚ್ಚಾಗುತ್ತೆ. ಇದು ಮುಖ್ಯ ಕಾರಣ. ಆದರೆ ಯಾವ ಸಂದರ್ಭಗಳಲ್ಲಿ ಇದು ಹೆಚ್ಚಾಗುತ್ತೆ ಗೊತ್ತಾ? ಈ ಮೋಷನ್ ಸಿಕ್ನೆಸ್ ಎಲ್ಲರಿಗೂ ಸಮಾನವಾಗಿ ಬರುವುದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಇದು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ನಂಬರ್ ಒನ್, ಹಿಂಬದಿ ಸೀಟ್ನಲ್ಲಿ ಕುಳಿತುಕೊಂಡಾಗ ಬಸ್ ಅಥವಾ ಕಾರ್ನ ಹಿಂಭಾಗದಲ್ಲಿ ಹೆಚ್ಚು ಚಲನೆ ಅನಿಸುತ್ತೆ. ಆ ಸಮಯದಲ್ಲಿ ಮೋಷನ್ ಸಿಕ್ನೆಸ್ ಉಂಟಾಗುತ್ತೆ. ಇನ್ನು ನಂಬರ್ ಟು, ಪುಸ್ತಕ ಓದಿದಾಗ ಅಥವಾ ಮೊಬೈಲ್ ನೋಡಿದಾಗ ಕಣ್ಣುಗಳು ಆ ಸಮಯದಲ್ಲಿ ವಾಹನದ ಒಳಗಿನ ವಸ್ತುಗಳನ್ನು ಕಾನ್ಸಂಟ್ರೇಟ್ ಮಾಡುತ್ತೆ, ಆದರೆ ಹೊರಗಿನ ಚಲನೆಯನ್ನ ಇಗ್ನೋರ್ ಮಾಡುತ್ತೆ. ಹಾಗಾಗಿ ಆ ಸಮಯದಲ್ಲಿ ಮೋಷನ್ ಸಿಕ್ನೆಸ್ ಉಂಟಾಗುತ್ತೆ. ಇನ್ನು ನಂಬರ್ ತ್ರೀ, ಹಸಿವಿದ್ದಾಗ ಅಥವಾ ಹೊಟ್ಟೆ ತುಂಬ ತಿಂದಾಗ ಎರಡು ಸಮಯಗಳಲ್ಲಿ ವಾಂತಿ ಕೂಡ ಹೆಚ್ಚಾಗುತ್ತೆ. ಇನ್ನು ವಾಹನದಲ್ಲಿ ದುರ್ವಾಸನೆ ಇದ್ದಾಗ, ಉದಾಹರಣೆಗೆ ಡೀಸೆಲ್ ವಾಸನೆ ಅಥವಾ ಬಾಡಿ ಸ್ಮೆಲ್ ಅಥವಾ ಹೊಸ ಕಾರು ಹೊಸ ಬಸ್ನಲ್ಲಿ ಆ ಸೀಟ್ನ ಸ್ಮೆಲ್ ಇದ್ದಾಗ ಮೋಷನ್ ಸಿಕ್ನೆಸ್ ಉಂಟಾಗುತ್ತೆ. ಇನ್ನು ನಂಬರ್ ಫೋರ್, ನಿದ್ರೆ ಸರಿಯಾಗಿ ಆಗದಿದ್ದಾಗ. ದೇಹ ಆಲ್ರೆಡಿ ವೀಕ್ ಆಗಿರೋದ್ರಿಂದ ಈ ಮೋಷನ್ ಸಿಕ್ನೆಸ್ ಉಂಟಾಗುತ್ತೆ. ಇನ್ನು ಈ ಮೋಷನ್ ಸಿಕ್ನೆಸ್ ಬಂದರೆ ತಡೆಯೋದು ಹೇಗೆ ಅಂತ ತಿಳಿದುಕೊಳ್ಳೋಣ. ನಂಬರ್ ಒನ್, ಮುಂಭಾಗದಲ್ಲಿ ಕುಳಿತುಕೊಳ್ಳಿ. ಬಸ್ ಅಥವಾ ಕಾರಿನ ಮುಂಭಾಗದಲ್ಲಿ ಕುಳಿತುಕೊಳ್ಳುವುದರಿಂದ ಚಲನೆ ಕಡಿಮೆ ಅನುಭವವಾಗುತ್ತದೆ. ಇನ್ನು ಹೊರಗಿನ ದೃಶ್ಯ ಕಾನ್ಸಂಟ್ರೇಟ್ ಮಾಡಿ. ಕಿಟಕಿ ಹೊರಗೆ ನೋಡಿ ಪುಸ್ತಕ ಓದೋದು ಅಥವಾ ಮೊಬೈಲ್ ನೋಡೋದು ಅವಾಯ್ಡ್ ಮಾಡಿ. ಇನ್ನು ಪ್ರಯಾಣಕ್ಕೂ ಮುಂಚೆ ಹಗುರವಾದ ಆಹಾರ ತಿನ್ನಿ. ಎಣ್ಣೆ ಮಸಾಲೆ ಹೆಚ್ಚು ಇರುವ ಆಹಾರ ಬೇಡ. ಹೊಟ್ಟೆ ತುಂಬ ತಿನ್ನಬಾರದು, ಖಾಲಿಯಾಗಿಯೂ ಕೂಡ ಇರಬಾರದು. ಇನ್ನು ನಂಬರ್ ಫೋರ್, ತಾಜಾ ಗಾಳಿ ಪಡೆಯಿರಿ. ಕಿಟಕಿ ತೆರೆದು ಫ್ರೆಶ್ ಗಾಳಿ ಬರಲು ಬಿಡಿ ಅಥವಾ ಎ ಸಿ ಏರ್ ಫ್ಲೋ ಸರಿಯಾಗಿರಲಿ. ಇನ್ನು ನಂಬರ್ ಫೈವ್, ನೀರನ್ನು ಸಿಪ್ ಮಾಡಿ. ಪ್ರಯಾಣದ ಸಮಯದಲ್ಲಿ ಒಂದೊಂದು ಸಿಪ್ ನೀರನ್ನು ಕುಡೀರಿ. ಇನ್ನು ನಂಬರ್ ಸಿಕ್ಸ್, ಶುಂಠಿ. ಶುಂಠಿ ಚಹಾ ಅಥವಾ ಶುಂಠಿ ತುಂಡು ಸೇವಿಸುವುದರಿಂದ ವಾಂತಿ ಕಡಿಮೆ ಮಾಡಬಹುದು. ಇನ್ನು ನಂಬರ್ ಸೆವೆನ್, ಪುದೀನ. ಪುದೀನ ಎಲೆಯನ್ನು ಸೇವಿಸಬಹುದು ಅಥವಾ ಪುದೀನ ಟೀ ಕುಡಿಯಬಹುದು. ಇನ್ನು ನಂಬರ್ ಏಯ್ಟ್, ಲೆಮನ್. ನಿಂಬೆಹಣ್ಣಿನ ತುಂಡನ್ನು ಇಟ್ಟುಕೊಳ್ಳಿ. ಅಂದರೆ ಒಂದು ನಿಂಬೆಹಣ್ಣನ್ನು ಇಟ್ಟುಕೊಳ್ಳಿ. ವಾಂತಿ ಬರುವ ಸಮಯದಲ್ಲಿ ಅದರ ಸ್ಮೆಲ್ಲನ್ನು ನೀವು ತೆಗೆದುಕೊಂಡ್ರೆ ವಾಂತಿಯನ್ನು ಕಡಿಮೆ ಮಾಡ್ಬೋದು. ಇಲ್ಲಾಂದರೆ ಕತ್ತರಿಸಿ ನಿಂಬೆಹಣ್ಣ ಅದರ ಮೇಲೆ ಉಪ್ಪಾಕಿ ತಿನ್ನೋದ್ರಿಂದ ವಾಂತಿಯನ್ನು ನಿಯಂತ್ರಣ ಮಾಡ್ಬೋದು. ಇನ್ನು ನಂಬರ್ ನೈನ್, ಆಳವಾದ ಉಸಿರಾಟ ಮಾಡಿ. ದೀರ್ಘ ಉಸಿರಾಟ ದೇಹ ರಿಲ್ಯಾಕ್ಸ್ ಆಗಲು ಸಹಾಯಕ. ಇನ್ನು ನಂಬರ್ ಟೆನ್, ಸಂಗೀತ ಕೇಳಿ. ಕಣ್ಣು ಮುಚ್ಚಿ ಪ್ರಯಾಣದ ವೇಳೆ ಡಿಸ್ಟ್ರಾಕ್ಷನ್ ಇದ್ದರೆ ಮೆದುಳಿನ ಗೊಂದಲ ಕಡಿಮೆ ಆಗುತ್ತೆ. ಹಾಗಾಗಿ ಕಣ್ಣು ಮುಚ್ಚಿ ನಿದ್ದೆ ಮಾಡುತ್ತಾ ಹಾಡನ್ನು ಕೇಳ್ತಾ ಇದ್ರೆ ನಿಮ್ಗೆ ಯಾವುದೇ ರೀತಿ ಮೋಷನ್ ಸಿಕ್ನೆಸ್ ಉಂಟಾಗೋದಿಲ್ಲ. ಈ ಸಿಂಪಲ್ ಟಿಪ್ಸ್ ಅನುಸರಿಸಿದರೆ ಪ್ರಯಾಣ ಸುಖವಾಗಿರ್ತದೆ. ಆದರೆ ಕೆಲವೊಮ್ಮೆ ಮನೆಮದ್ದುಗಳಿಂದ ಆಗೋದಿಲ್ಲ, ಆಗ ಔಷಧಿಯನ್ನು ಬಳಸಬಹುದು. ಇನ್ನು ಮುಂದೆ ಮೋಷನ್ ಸಿಕ್ನೆಸ್ ಸಾಮಾನ್ಯವಾಗಿ ಸಿಂಪಲ್ ಟಿಪ್ಸ್ಗಳಿಂದ ಕಂಟ್ರೋಲ್ ಆಗುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು. ಪ್ರಯಾಣದ ನಂತರವೂ ತಲೆ ಸುತ್ತುವುದು ಮುಂದುವರೆದ್ರೆ, ಇನ್ನು ವಾಂತಿ ನಿಲ್ಲದೆ ಇದ್ರೆ, ದೇಹ ಆ ಸಮಯದಲ್ಲಿ ಡಿಹೈಡ್ರೇಟ್ ಆಗಿದ್ರೆ, ತೀವ್ರ ತಲೆನೋವು, ವಿಷನ್ ಪ್ರಾಬ್ಲಮ್ ಬಂದರೆ, ಇನ್ನು ಕಿವಿಯಲ್ಲಿ ಗಂಟು, ಶಬ್ದ ರಿಂಗಿಂಗ್, ಶ್ರವಣ ತೊಂದರೆ ಇದ್ದರೆ ಆ ಸಮಯದಲ್ಲಿ ನೀವು ಆ ವೈದ್ಯರನ್ನು ಭೇಟಿ ಮಾಡಬಹುದು. ಇಂಥ ಸಂದರ್ಭಗಳಲ್ಲಿ ಇದು ನಾರ್ಮಲ್ ಮೋಷನ್ ಸಿಕ್ನೆಸ್ ಅಲ್ಲ, ಬೇರೆ ಸಮಸ್ಯೆಯ ಸಿಗ್ನಲ್ ಆಗಿರಬಹುದು. ಆದ್ದರಿಂದ ಡಾಕ್ಟರನ್ನ ಭೇಟಿಯಾಗಿ ಸಲಹೆಯನ್ನು ಪಡಿಬೋದು. ಓಕೆ ಸ್ನೇಹಿತರೆ, ಹೀಗೆ ನೀವು ತಿಳಿದುಕೊಂಡಿರಿ ವಾಹನದಲ್ಲಿ ವಾಂತಿ, ತಲೆ ಸುತ್ತುವುದು ಏಕೆ ಆಗುತ್ತದೆ, ಬರುತ್ತೆ ಅಂತ, ಅದನ್ನು ಹೇಗೆ ತಡೆಯಬಹುದು ಅನ್ನೋದನ್ನು. ಪ್ರಯಾಣದಲ್ಲಿ ಈ ಸಿಂಪಲ್ ಟಿಪ್ಸ್ ಫಾಲೋ ಮಾಡಿದ್ರೆ ಸುಖಕರ ಪ್ರಯಾಣ ನಿಮ್ಮದಾಗುತ್ತೆ. ನಿಮ್ಮ ಅನುಭವ ಏನು? ಪ್ರಯಾಣ ಸಮಯದಲ್ಲಿ ನಿಮಗೆ ಇಂಥ ಸಮಸ್ಯೆ ಆಗುತ್ತದೆಯಾ? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇಂಥ ಇನ್ನಷ್ಟು ಹೆಲ್ಪ್ಫುಲ್ ಅಥವಾ ಹೆಲ್ತ್ ಟಿಪ್ಸ್ಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.